ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ಈ ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನು ಮಾಡಿದಾಗ ಕೆಲವೊಮ್ಮೆ ಅದಾದ ಸ್ವಲ್ಪ ದಿನಗಳ ನಂತರ ಪೇಷಂಟ್ಸಿಗೆ ಸ್ವಲ್ಪ ಜ್ವರ ಬಂದಂಗಾಗತ್ತೆ, ತಲೆನೋವು ಬಂದಂಗಾಗತ್ತೆ, ನೆಗಡಿ ಆದಂಗಾಗತ್ತೆ. ಆವಾಗ ಅವರಿಗೆ ಡೌಟ್ ಬರುತ್ತೆ, ನನಗೇನಾದರೂ ಯಾವುದಾದ್ರೂ ರೋಗ ಮೆತ್ಕೊಂಡು ಬಿಟ್ಟಿದ್ಯಾ ಅಂತ. ಕೆಲವೊಬ್ಬರಿಗೆ ಏನೂ ರೋಗ ಲಕ್ಷಣಗಳು ಇರ್ತಾ ಇರೋದಿಲ್ಲ, ಬಟ್ ಸ್ಟಿಲ್ ಒಂದು ಹೆದರಿಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾಕಂದ್ರೆ ಅವರು ಅಲ್ಲಿ ಇಲ್ಲಿ ನೋಡಿರ್ತಾರೆ ಈ ಥರ ರೋಗಗಳು ಬರಬಹುದು ಅಂತ. ಸೊ ಒಂದು ಹೆದರಿಕೆ ಬರ್ತಾ ಇರುತ್ತೆ. ಪ್ರತಿ ಸಲ ಅವರಿಗೆ ಜ್ವರ ಬಂದಾಗ ಅಥವಾ ತಲೆನೋವು ಬಂದಾಗ ಅಥವಾ ನೆಗಡಿ ಆದಾಗ ಇದೇನಾದರೂ ಈ ಯಾವುದಾದ್ರೂ ಒಂದು ಲೈಂಗಿಕವಾಗಿ ಹರಡುವಂತಹ ರೋಗ ಇರಬಹುದಾ, ಇದೇನಾದ್ರೂ ನನಗೆ ಇದೆಯಾ ಈಗ ಅಂತ ಅದೊಂದು ಡೌಟ್ ಬರುತ್ತೆ. ಇದನ್ನ ಅವರು ಯಾರ ಹತ್ರನೂ ಡಿಸ್ಕಸ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಬೇರೆಯವರು ಅವ್ರನ್ನ ಜಡ್ಜ್ ಮಾಡ್ತಾರೆ. ಸೊ ಎಲ್ಲಿ ಹೋಗಬೇಕು, ಯಾವ ಟೆಸ್ಟ್ಗಳನ್ನು ಮಾಡ್ಕೊಳ್ಬೇಕು, ಹೇಗೆ ಪತ್ತೆ ಹಚ್ಕೊಳ್ಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಆ್ಯಂಡ್ ಕೆಲವೊಂದು ಜನ ಏನು ಮಾಡ್ತಾರೆ, ಇವೆಲ್ಲ ನಮಗೆ ಬರೋದಲ್ಲ, ಇವೆಲ್ಲ ಬಂದರೆ ಆ ವ್ಯಕ್ತಿ ತುಂಬ ವೀಕ್ ಆಗಿ ಹೋಗ್ಬಿಡ್ತಾನೆ, ಅವನಿಗೆ ವೇಟ್ ಲಾಸ್ ಆಗತ್ತೆ, ಇವೆಲ್ಲ ಸಿಂಪ್ಟಮ್ಸ್ ಇರ್ತವೆ, ನನಗಂತೂ ಏನೂ ಇಲ್ಲ, ಸೊ ನಾನು ಆರಾಮಾಗಿದ್ದೀನಿ ಅಂತ ಸಹ ಸ್ವಲ್ಪ ಜನ ಇರ್ತಾರೆ. ಈ ಅಸುರಕ್ಷಿತ ಲೈಂಗಿಕ ಸಂಬಂಧವನ್ನ ನೀವು ಯಾವಾಗ ಮಾಡ್ತೀರಾ, ಲೈಕ್ ನೀವು ಯಾವುದೇ ಒಂದು ಕಾಂಡಮ್ಸ್ ಅಥವಾ ಈ ಬ್ಯಾರಿಯರ್ ಕಾಂಟ್ರಾಸೆಪ್ಟನ್ಸ್ ಅನ್ನ ನೀವು ಯೂಸ್ ಮಾಡಲಿಲ್ಲ, ಆವಾಗ ಎರಡು ರಿಸ್ಕ್ಸ್ ಇರ್ತವೆ. ಒಂದು ಅನ್ವಾಂಟೆಡ್ ಪ್ರೆಗ್ನೆನ್ಸಿ, ಅನಗತ್ಯ ಗರ್ಭಧಾರಣೆ, ಆ್ಯಂಡ್ ಎರಡನೇದು ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಥವಾ ಲೈಂಗಿಕವಾಗಿ ಹರಡುವಂತಹ ರೋಗಗಳು. ಈ ಲೈಂಗಿಕವಾಗಿ ಹರಡುವಂತಹ ರೋಗಗಳು ನೀವು ವಜೈನಲ್ ಸೆಕ್ಸ್, ಯೋನಿಯ ಸೆಕ್ಸ್ ಇರಬಹುದು, ಮುಖಮೈಥುನ ಇರಬಹುದು, ಅಥವಾ ಗುದ ಸಂಭೋಗ ಮಾಡಿದಾಗಲೂ ಇದು ಬರಬಹುದು. ಯಾರಲ್ಲಿ ಯೂಶ್ವಲಿ ಇದು ಬರುವಂತಹ ರಿಸ್ಕ್ ಇರುತ್ತೆ ಜಾಸ್ತಿ, ನಿಮಗೆ ಬಹಳಷ್ಟು ಜನ ಪಾರ್ಟ್ನರ್ಸ್ ಇದ್ದಾರೆ, ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೆ ನೀವು ಲೈಂಗಿಕ ಸಂಬಂಧ ಮಾಡ್ತಾ ಇದ್ದೀರಾ, ನೀವು ಸಲಿಂಗಕಾಮಿಗಳಾಗಿದ್ದೀರಾ, ಸೊ ಇಂಥವರೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. But it can come in anybody who is involved in vaginal, anal or oral sex. And only way ನಿಮಗೆ ಹೇಗೆ ಗೊತ್ತಾಗತ್ತೆ ನಿಮಗೆ ಈ STD ಇದೆಯೋ ಇಲ್ವೋ ಅನ್ನೋದು, ಜಸ್ಟ್ ಬೈ ಟೆಸ್ಟಿಂಗ್. ಯಾವುದೇ ವ್ಯಕ್ತಿಯನ್ನ ನೋಡಿದಾಕ್ಷಣ ಆ ಇವನಿಗೆ ಈ ರೋಗ ಇದೆ, ಇವಳಿಗೆ ಈ ರೋಗ ಇಲ್ಲ ಅಂತ ನಾವು ಪತ್ತೆ ಹಚ್ಚಲಿಕ್ಕೆ ಆಗೋದೇ ಇಲ್ಲ. ನಿಮಗೆ ಆ ರೋಗ ಇದೆಯೋ ಇಲ್ವೋ ಅಂತ ನೋಡೋದು just by doing the test. ಈ ತರ ಒಂದು ಲೈಂಗಿಕ ಸಂಬಂಧ ನಿಮಗೆ ಆಗಿದೆ ಅಂದಾಗ it is always better, ನಿಮ್ಮ ಆರೋಗ್ಯದ ಸಲುವಾಗಿ ನೀವು ಈ ಟೆಸ್ಟ್ಗಳನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ನಾನು ಈ ಲೈಂಗಿಕವಾಗಿ ಹರಡುವಂಥ ರೋಗಗಳ ಬಗ್ಗೆ ಸುಮಾರಷ್ಟು ವಿಡಿಯೋಸನ್ನು ಮಾಡಿದ್ದೇನೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ಟೆಸ್ಟ್ಗಳನ್ನು ನೀವು ಮಾಡಬೇಕು, ಯಾವಾಗ ಮಾಡ್ಕೊಳ್ಬೇಕು, ಎಲ್ಲಿಂದ ಮಾಡ್ಕೊಳ್ಬೇಕು, ಈ ಟೆಸ್ಟ್ ಮಾಡೋಕ್ಕೆ ಯಾವ ಸ್ಯಾಂಪಲ್ಸ್ ಬೇಕಾಗ್ತವೆ ಆ್ಯಂಡ್ ಎಸ್ಟಿಮೇಟೆಡ್ ಇದರ ಕಾಸ್ಟ್ ಎಷ್ಟಿರತ್ತೆ ಆ್ಯಂಡ್ ಆಲ್ಸೋ ರಿಪೋರ್ಟನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಇದು ತಿಳ್ಕೊಳ್ಳೋಣ. ಸೊ ಸಪೋಸ್ ನಿಮಗೆ ಈ ಥರ ಅಸುರಕ್ಷಿತ ಲೈಂಗಿಕ ಸಂಬಂಧ ಆಗಿದೆ ಆ್ಯಂಡ್ ನೀವು ಈಗ ಟೆಸ್ಟ್ ಮಾಡ್ಕೊಳ್ಬೇಕು. ಸೊ ಯಾವಾಗ ಟೆಸ್ಟ್ ಮಾಡಬೇಕು? ಈ ಲೈಂಗಿಕ ಸಂಬಂಧ ಇವತ್ತಾಗಿದೆ, ನಾಳೆನೇ ಹೋಗಿ ನಾನು ಟೆಸ್ಟ್ ಮಾಡ್ಕೊಂಡ್ರೆ ಅದು ನೆಗೆಟಿವ್ನೇ ಬರ್ತಾ ಇರತ್ತೆ. ಸೊ ಈ ಎಲ್ಲ ಟೆಸ್ಟ್ಗಳಿಗೆ ಕೆಲವೊಂದು ವಿಂಡೋ ಪೀರಿಯಡ್ ಇರುತ್ತೆ. So it is always better, ನೀವು ಈ ಥರ ಲೈಂಗಿಕ ಸಂಬಂಧ ಮಾಡಿದ್ದೀರಾ ಆ್ಯಂಡ್ ನಿಮಗೆ ಟೆಸ್ಟ್ ಮಾಡ್ಕೊಳ್ಬೇಕು ಅಂದರೆ ಒಂದು 4 ವಾರ, 1 ಮಂತ್ ವೇಟ್ ಮಾಡಿ ಆ್ಯಂಡ್ 1 ಮಂತಿನ ನಂತರ ಹೋಗ್ಕೊಂಡು ನೀವು ಟೆಸ್ಟಿಂಗನ್ನು ಮಾಡ್ಕೊಳ್ಬೋದು. ಈಗ ಎಲ್ಲಿ ಹೋಗಿ ಟೆಸ್ಟಿಂಗ್ ಮಾಡಬೇಕು, ಇದನ್ನ ನೀವು ಈ ಲ್ಯಾಬೊರೇಟ್ರೀಸ್, ಪೆಥಾಲಜಿ ಲ್ಯಾಬ್ಸ್ ಎಲ್ಲಿ ಈ sugar test, urine test etcetera ಮಾಡ್ತಾ ಇರ್ತಾರೆ ಅಂಥ ಲ್ಯಾಬೊರೇಟ್ರೀಸ್ಗೆ ಹೋಗ್ಕೊಂಡು ಅಲ್ಲಿ ನೀವು ಇದರ ಟೆಸ್ಟನ್ನು ಮಾಡ್ಕೊಳ್ಬಹುದು. ಆ್ಯಂಡ್ ಪ್ರತಿ ಸಲ ನೀವು ಈ ಯಾವುದೋ ಒಂದು ಅನ್ನೋನ್ ಪರ್ಸನ್ ಜೊತೆ ನೀವು ಸೆಕ್ಸ್ ಮಾಡಿದ್ರಿ ಅಥವಾ ಯಾವುದೇ ಒಂದು ಸೆಕ್ಸ್ ವರ್ಕರ್ ಜೊತೆ ಸೆಕ್ಸ್ ಮಾಡಿದ್ರಿ ಅಥವಾ ನಿಮಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೆ ಸೆಕ್ಸ್ ಮಾಡ್ತಾ ಇದ್ದೀರಾ ಅಂದಾಗ ಈ ಟೆಸ್ಟ್ಗಳನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಈ ಟೆಸ್ಟ್ಗಳನ್ನು ಹೇಗೆ ಮಾಡ್ತಾರೆ? ಈ ಟೆಸ್ಟ್ಗಳನ್ನು ಈ ಲ್ಯಾಬೊರೇಟರೀಸಲ್ಲಿ ನಿಮ್ಮ ರಕ್ತದ ಸ್ಯಾಂಪಲ್ ಮೇಲೆ ಮಾಡ್ತಾ ಇರ್ತಾರೆ. ಕೆಲವೊಂದು ಲೈಂಗಿಕವಾಗಿ ಹರಡುವಂಥ ರೋಗಗಳನ್ನು ನಾವು ಮೂತ್ರದಲ್ಲಿಯೂ ಟೆಸ್ಟ್ ಮಾಡ್ಬೋದು. ಕೆಲವೊಂದು ಸಲ ನಿಮ್ಮ ಶಿಶ್ನದಿಂದ ಏನಾದರೂ ಡಿಸ್ಚಾರ್ಜ್ ಬರ್ತಾ ಇದೆ ಅಂದರೆ ಅದನ್ನು ಸಹ ತೆಗೆದುಕೊಂಡು ಟೆಸ್ಟ್ ಮಾಡ್ಬೋದು. ಬಟ್ ಕಾಮನ್ಲಿ ನೀವು ಬ್ಲಡ್ಡಲ್ಲಿ ಈ ಟೆಸ್ಟ್ಗಳನ್ನು ಮಾಡಬಹುದು. ಈಗ ಇದರ ಕಾಸ್ಟ್ ಎಷ್ಟಿರುತ್ತೆ? ಕಾಸ್ಟ್ ಡಿಪೆಂಡ್ ಆಗತ್ತೆ ನೀವು ಯಾವ್ಯಾವ ಟೆಸ್ಟನ್ನು ಮಾಡಿಸ್ತಾ ಇದ್ದೀರಾ. ಈಗ ಸ್ವಲ್ಪ ದೊಡ್ಡ ಲ್ಯಾಬೊರೇಟರೀಸ್ ಅಲ್ಲೆಲ್ಲ ಒಂದೊಂದು ಪ್ಯಾನಲ್ ಮಾಡಿಬಿಡ್ತಾರೆ ಅವರು. ಈ STD panel, basic panel, ಇದರಲ್ಲಿ 6 ಪ್ಯಾರಾಮೀಟರ್ಸ್ ಬರುತ್ತೆ, ಇದರ ಕಾಸ್ಟ್ 6,000. ಇದರಲ್ಲಿ 14 ಪ್ಯಾರಾಮೀಟರ್ಸ್ ಬರುತ್ತೆ, ಇದರ ಕಾಸ್ಟ್ ಅರೌಂಡ್ 12,000. ಈ ತರ ಅವರು ಪ್ಯಾನಲ್ಸ್ ಅನ್ನನೇ ಮಾಡಿರ್ತಾರೆ. ಸೊ ಎಷ್ಟು ಪ್ಯಾರಾಮೀಟರ್ಸ್ ಅನ್ನ ಟೆಸ್ಟ್ ಮಾಡ್ತಾರೆ ಅಷ್ಟು ಅದರ ಕಾಸ್ಟ್ ಇರುತ್ತೆ. ಸೊ ಈ ಟೆಸ್ಟ್ಗಳನ್ನು ನೀವು ಮಾಡಿಸೋದೇ ಇತ್ತು ಅಂದಾಗ ಒಂದು ಒಳ್ಳೆಯ ಲ್ಯಾಬೊರೇಟ್ರಿಗೆ ಹೋಗಿ ಸ್ಯಾಂಪಲನ್ನು ಕೊಡಿ. ಇದಕ್ಕೆ ನೀವು ಖಾಲಿ ಹೊಟ್ಟೆಯಲ್ಲಿ ಇರಬೇಕು ಆ ಥರ ಏನೂ ಇರೋದಿಲ್ಲ. ಬೇಸಿಕ್ ಟೆಸ್ಟ್ಗಳ ರಿಪೋರ್ಟ್ ಏನಿದೆ, ಸ್ಕ್ರೀನಿಂಗ್ ಟೆಸ್ಟ್ಗಳು ಒಂದು ದಿವಸದಲ್ಲೇ ನಿಮಗೆ ಅವೈಲೇಬಲ್ ಇರಬೇಕು.
ಬಹಳಷ್ಟು ಜನರಿಗೆ ಈ ಲೈಂಗಿಕವಾಗಿ ಹರಡುವಂಥ ರೋಗಗಳಿದ್ದಾಗ ಯಾವುದೇ ಸಿಂಪ್ಟಮ್ಸ್ ಅಥವಾ ಯಾವುದೇ ರೋಗ ಲಕ್ಷಣಗಳು ಇರದೇ ಇರಬಹುದು. ಸ್ವಲ್ಪ ಕಾಮನ್ ರೋಗ ಲಕ್ಷಣಗಳು ಯಾವ್ದು ನಾವು ನೋಡ್ತಾ ಇರ್ತೇವೆ ಗಂಡಸರಲ್ಲಿ, ಅವರಿಗೆ ಈ ತರ ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿತಾ ಇರ್ಬೋದು, ಈ ವೃಷಣಗಳಲ್ಲಿ ಇಲ್ಲಿ ನೋವು ಬರ್ತಾ ಇರ್ಬೋದು, ಈ ಶಿಶ್ನದಿಂದ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಬಹಳ ಸಲ ಯೂರಿನಿಗೆ ಹೋಗ್ಬೇಕು ಅಂತರ ಫೀಲಿಂಗ್ ಬರ್ತಾ ಇರ್ಬೋದು, ಕೆಲವೊಂದು ಹುಣ್ಣುಗಳು ಅಥವಾ ಮೊಡವೆಗಳು ಇಲ್ಲಿ ಈ ಶಿಶ್ನದ ಮೇಲೆ ಅಥವಾ ಪ್ರೈವೇಟ್ ಪಾರ್ಟ್ಸ್ ಮೇಲೆ ಹೇಳ್ಬೋದು, ಅಥವಾ ಹೊಟ್ಟೆ ನೋವು ಬರ್ತಾ ಇರ್ಬೋದು. ಅದೇ ತರ ಫಿಮೇಲ್ಸ್ ಅಲ್ಲೂ ಬಹಳಷ್ಟು ಜನರಿಗೆ ಏನೂ ಸಿಂಪ್ಟಮ್ಸ್ ಇರೋದಿಲ್ಲ. ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿದ್ರೆ ಅವರಿಗೆ ಈ ತರ ಜನನಾಂಗದ ಮೇಲೆ ಅಲ್ಸರ್ಸ್ ಆಗ್ಲಿ, ಹುಣ್ಣಾಗ್ಲಿ ಆಗ್ತಾ ಇರ್ಬೋದು, ರ್ಯಾಷಸ್ ಆಗ್ಲಿ ಆಗ್ತಾ ಇರ್ಬೋದು, ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಪೇನ್ ಆಗ್ತಾ ಇರ್ಬೋದು.
ಈ ಯೋನಿಯಿಂದ ಈ ರಸಸ್ರಾವ ಅಥವಾ ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ಬಹಳ ಸ್ಮೆಲ್ ಬರ್ತಾ ಇರ್ಬೋದು ಆ ಡಿಸ್ಚಾರ್ಜ್ ಇಂದ, ಯೋನಿಯಿಂದ ರಕ್ತಸ್ರಾವವಾಗ್ತಾ ಇರ್ಬೋದು, ಈ ಲೈಂಗಿಕ ಸಂಬಂಧದ ಟೈಮಲ್ಲಿ ನೋವಾಗ್ತಾ ಇರ್ಬೋದು ಅಥವಾ ಕಿಬ್ಬೊಟ್ಟೆಯ ನೋವು ಬರ್ತಾ ಇರ್ಬೋದು. STD testing ಅಲ್ಲಿ ಬಹಳಷ್ಟು ಟೆಸ್ಟ್ಗಳಿದಾವೆ. ಬಟ್ ನಮಗೆ ಬೇಕಾದಂತಹ 4 ಮೇನ್ ಇಂಪಾರ್ಟೆಂಟ್ ಟೆಸ್ಟ್ ಅಂತ ಹೇಳಿದ್ರೆ HIV, hepatitis B, HCV ಮತ್ತು VDRL. ಈ HIV test ಏನಿದೆ ಇದನ್ನ ನಾವು ಪತ್ತೆ ಹಚ್ಚಲಿಕ್ಕೆ, HIV ಅನ್ನ ಪತ್ತೆ ಹಚ್ಚಲಿಕ್ಕೆ ನಾವು ಸ್ಕ್ರೀನಿಂಗ್ ಟೆಸ್ಟ್ ಅನ್ನ ಯೂಸ್ ಮಾಡಬೇಕು. ಸ್ಕ್ರೀನಿಂಗ್ ಟೆಸ್ಟ್ ಅಂದ್ರೆ ಅದು HIV card test ಇರ್ಬೋದು, ಟ್ರೈಡಾಟ್ ಟೆಸ್ಟ್ ಇರ್ಬೋದು, ಇವೆಲ್ಲ ರ್ಯಾಪಿಡ್ ಟೆಸ್ಟ್, ಬೇಗ ರಿಸಲ್ಟ್ಸ್ ಅನ್ನ ಕೊಡ್ತವೆ. ಅಂಡ್ ಈಗಿರುವಂತಹ ಒಂದು ಇಂಪಾರ್ಟೆಂಟ್ ಅಥವಾ ಬಹಳ ಮಾಡುವಂತಹ ಟೆಸ್ಟ್ ಅಂದ್ರೆ HIV P24 antigen and HIV 1 and 2 antibodies. So ಇವು ಯಾವುದೇ ಮೆಥಡ್ಸ್ ಇಂದ ನಾವು HIV ಅನ್ನ ಕರೆಕ್ಟ್ ಆಗಿ ಪತ್ತೆ ಹಚ್ಚಬಹುದು. ಅದೇ ರೀತಿ ಹೆಪಟೈಟಿಸ್ ಬಿ ಕಾರ್ಡ್ ಟೆಸ್ಟ್ ಇರುತ್ತೆ, HCVಗೂ ಕಾರ್ಡ್ ಟೆಸ್ಟ್ ಇರುತ್ತೆ. ಇವೆಲ್ಲ ಬೇಗ ವಿತಿನ್ ಡೇ ನಿಮ್ಗೆ ಈ ರಿಪೋರ್ಟ್ ಸಿಗ್ತಾ ಇರ್ತವೆ. VDRL ಇದು ಸಿಫಿಲಿಸ್ಗೆ ಮಾಡುವಂತಹ ಒಂದು ಸ್ಕ್ರೀನಿಂಗ್ ಟೆಸ್ಟ್. ಸೊ ಈ 4 ಟೆಸ್ಟ್ಗಳು ಅಟ್ ಎನಿ ಕಾಸ್ಟ್ ಯಾವುದೇ ಒಂದು ಈ STD panel ಅಲ್ಲಿ ಇರಲೇಬೇಕು. ಸೊ ಈ HIV screening ಟೆಸ್ಟಿಗೆ ಅರೌಂಡ್ ಕಾರ್ಡ್ ಟೆಸ್ಟಿಗೆ ಅಥವಾ ಟ್ರೈಡಾಟ್ ಟೆಸ್ಟಿಗೆ it will be around 300 to 400 rupees ಇರುತ್ತೆ. ಈ HIV P24 antigen ಮತ್ತು ಆಂಟಿಬಾಡಿ ಟೆಸ್ಟ್ ಅನ್ನ ನಾವು ಮಷೀನಲ್ಲಿ ಮಾಡೋದ್ರಿಂದ ಇದರ ಕಾಸ್ಟ್ ಅರೌಂಡ್ 800 to 1000 rupees ಇರಬಹುದು. ಹೆಪಟೈಟಿಸ್ ಬಿ ಕಾರ್ಡ್ ಟೆಸ್ಟ್ ಸಹ ಅರೌಂಡ್ 300 to 400 ಇರುತ್ತೆ. ಅಂಡ್ ಅದೇ ರೀತಿ HCV ಮತ್ತು VDRL. So ಈ ತರ ಲ್ಯಾಬೊರೇಟರೀಸ್ ಅಲ್ಲಿ ಬಹಳಷ್ಟು ಪ್ಯಾನಲ್ಸ್ ಇರ್ತವೆ. ಬೇಸಿಕ್ ಪ್ಯಾನಲ್ 3000 ರುಪೀಸ್ ಇಂದು, ಪ್ರೀಮಿಯಂ ಪ್ಯಾನಲ್ ಅರೌಂಡ್ 7000 ರುಪೀಸ್ ಇಂದು ಎಕ್ಸೆಟ್ರಾ. ಸೊ ಅದೇ ರೀತಿ ಪ್ಲಾಟಿನಮ್ ಪ್ಯಾನಲ್ ಅರೌಂಡ್ 10,000 ಇರುತ್ತೆ. ಅರೌಂಡ್ 20 ಪ್ಯಾರಾಮೀಟರ್ಸ್ ಅನ್ನ ಇನ್ಕ್ಲೂಡ್ ಮಾಡಿರ್ತಾರೆ. ಗಾರ್ಡಿನೆಲ್ಲ, mycoplasma, ureaplasma, trichomonas etcetera. But depending upon the case ಇವುಗಳನ್ನ ನೀವು ಸಿಲೆಕ್ಟ್ ಮಾಡಬೇಕು. ಬಟ್ ನಾನು ಹೇಳಿದಾಗೆ first 4 parameters HIV, HCV, hepatitis B and syphilis are very very important to be screened. So ಇದು HIV report, HIV 1 and 2 ಯಾವ ಮೆಥಡ್ ಇಂದ ಮಾಡಿದ್ದಾರೆ ಮತ್ತು ಅದರ ಇಂಟರ್ಪ್ರಿಟೇಷನ್. HIV ಟೆಸ್ಟ್ಗಳು ಯಾವ್ಯಾವುದು, ಯಾವುದು ಬೆಸ್ಟ್ ಟೆಸ್ಟ್ ಇರುತ್ತೆ, ಯಾವಾಗ ಟೆಸ್ಟಿಂಗ್ ಅನ್ನ ಮಾಡಬೇಕು, ಇದೆಲ್ಲದರ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋ ಅನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಬಹುದು. ಅದೇ ರೀತಿ ಹೆಪಟೈಟಿಸ್ ಬಿ ಸರ್ಫೇಸ್ ಆಂಟಿಜನ್ ಬಹಳಷ್ಟು ಜನರಿಗೆ ಇದರ ಬಗ್ಗೆ ಗೊತ್ತೇ ಇರೋದಿಲ್ಲ. ಇದು ವೈಟ್ ಜಾಂಡಿಸ್ ಅಂತ ಏನ್ ಹೇಳ್ತಾ ಇರ್ತೇವೆ, ಇದು ಸಹ ಈ ಲೈಂಗಿಕವಾಗಿ ಹರಡುವಂತಹ ಒಂದು ರೋಗ. ಅಂಡ್ ಈ ಹೆಪಟೈಟಿಸ್ ಬಿ ಈ ತರ ಜ್ವರ ಆಗ್ಲಿ ಅಥವಾ ಜಾಂಡಿಸ್ ಆಗ್ಲಿ ಇವನ್ನೆಲ್ಲ ಕಾಸ್ ಮಾಡ್ತಾ ಇರ್ಬೋದು. ಬಹಳಷ್ಟು ಜನರಿಗೆ ಏನು ಸಿಂಪ್ಟಮ್ಸ್ ಸಹ ಇರೋದಿಲ್ಲ. ಸೊ ಇದನ್ನ ಸಹ ಯಾವ ಮೆಥಡ್ ಇಂದ ಮಾಡಿದ್ದಾರೆ, ಮಷೀನ್ ಇಂದಾನೋ ಕಾರ್ಡ್ ಇಂದಾನೋ, ಅಂಡ್ ಇಂಟರ್ಪ್ರಿಟೇಷನ್ ಆ ಲ್ಯಾಬೊರೇಟರಿಗೆ ತಕ್ಕ ಹಾಗೆ ರೆಫರೆನ್ಸ್ ರೇಂಜ್ ಕೊಟ್ಟಿರ್ತಾರೆ, ಅದರ ಪ್ರಕಾರ ಇಂಟರ್ಪ್ರಿಟ್ ಮಾಡಬೇಕು. ನೆಕ್ಸ್ಟ್ ಅಂದ್ರೆ ಹೆಪಟೈಟಿಸ್ ಸಿ, ಇದು ಸಹ ಒಂದು ಲೈಂಗಿಕವಾಗಿ ಹರಡುವಂತಹ ರೋಗ. ಆ್ಯಂಡ್ ಇದು ಜಾಂಡಿಸ್, ಲಿವರ್ ಫೇಲಿಯರ್ ಎಕ್ಸೆಟ್ರಾ ಮಾಡ್ತಾ ಇರುತ್ತೆ. ಸೊ ಅದನ್ನ ಸಹ ನಾವು ಆ ಲ್ಯಾಬೊರೇಟರಿಯ ರೆಫರೆನ್ಸ್ ರೇಂಜಿನ ಪ್ರಕಾರ ಇಂಟರ್ಪ್ರಿಟ್ ಮಾಡ್ತಾ ಇರಬೇಕು. VDRL or RPR for syphilis, ಇದು ಒಂದು ಸ್ಕ್ರೀನಿಂಗ್ ಟೆಸ್ಟ್. ಈ ಟೆಸ್ಟ್ ಪಾಸಿಟಿವ್ ಬಂದ ಮಾತ್ರಕ್ಕೆ ನಿಮಗೆ ಸಿಫಿಲಿಸ್ ಇದೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ನಾವು ಕನ್ಫರ್ಮೇಟರಿ ಟೆಸ್ಟ್ ಮಾಡಬೇಕಾಗತ್ತೆ, like TPHA, fluorescent treponema antibody test etcetera. So syphilis stage 1, stage 2 ಮತ್ತು ಸ್ಟೇಜ್ 3 ಅಲ್ಲಿ ಪಾಸ್ ಆಗ್ತಾ ಇರುತ್ತೆ. ಸೊ ಇದು ಒಂದು ಕನ್ಫರ್ಮೇಟರಿ ಟೆಸ್ಟ್. ಸೊ ಇದು ಸ್ಕ್ರೀನಿಂಗ್ ಟೆಸ್ಟ್ ಅಂಡ್ ಇದು confirmatory test, TPHA, Treponema pallidum hemagglutination test. Next, ಕೆಲವೊಂದು ಸಲ ಈ ಆಂಟಿ ಕ್ಲೆಮಿಡಿಯಾ ಆಂಟಿಬಾಡಿ ಟೆಸ್ಟ್ ಅನ್ನ ಮಾಡ್ತಾ ಇರ್ತಾರೆ. ಕ್ಲೆಮಿಡಿಯಾ ಅನ್ನೋದು ಒಂದು ಬ್ಯಾಕ್ಟೀರಿಯಾ ಅಂಡ್ ಇದರಿಂದ ಕೆಲವೊಮ್ಮೆ ಈ ಗಂಡಸರಲ್ಲಿ ಇಜಾಕ್ಯುಲೇಷನ್ಗೆ ಪ್ರಾಬ್ಲಮ್ ಆಗೋದು ಅಥವಾ ಈ ಶಿಶ್ನದಿಂದ ಡಿಸ್ಚಾರ್ಜ್ ಆಗೋದು ಅಥವಾ ವೃಷಣಗಳು ಊದ್ಕೊಳ್ಳೋದು ಎಲ್ಲ ಆಗ್ತಾ ಇರ್ತವೆ. ಅದೇ ರೀತಿ ಫೀಮೇಲ್ಸ್ ಅಲ್ಲಿ ಸಹ ಈ ವಜೈನಾದಿಂದ ಡಿಸ್ಚಾರ್ಜ್ ಬರ್ತಾ ಇರುತ್ತೆ. ಸೊ ಅಂತ ಟೈಮಲ್ಲಿ ನಿಮಗೆ ಡಾಕ್ಟರ್ ಈ ಆಂಟಿ ಕ್ಲೆಮಿಡಿಯಾ ಆಂಟಿಬಾಡೀಸ್ ಅನ್ನ ಹೇಳ್ಬೋದು. IgG and IgM ಅಂತ ಎರಡು ಆಂಟಿಬಾಡೀಸ್ ಇರ್ತವೆ. ಅದೇ ರೀತಿ ಹರ್ಪಿಸ್. ಹರ್ಪಿಸ್ ಅನ್ನ ಯೂಶ್ವಲಿ ನಾವು ಕ್ಲಿನಿಕಲ್ ಡಯಾಗ್ನೋಸ್ ಮಾಡ್ತಾ ಇರ್ತೇವೆ. ಬಟ್ ಕೆಲವೊಂದ್ಸಲ ಡಾಕ್ಟರ್ಸ್ ನಿಮ್ಗೆ ಇದನ್ನ ಮಾಡಿಸ್ಲಿಕ್ಕೆ ಹೇಳ್ಬೋದು. ಈ ತರ ನೀರ್ಗುಳ್ಳೆಗಳು ಏಳ್ತಾ ಇರ್ತವೆ ನಿಮ್ಮ ಪ್ರೈವೇಟ್ ಪಾರ್ಟ್ಸಿನ ಮೇಲೆ ಅಥವಾ ನಿಮ್ಮ ಈ ತುಟಿಯ ಹತ್ತಿರ. ಸೊ ಈ herpes simplex IgG, IgM, herpes simplex 1 and herpes simplex 2.
That is all about STD testing and reports. Thank you so much for watching the video. Please like, share and subscribe the channel. Thank you.